ರಾಜ್ಯದಲ್ಲಿ ಮತ್ತೆ ಶುರುವಾಗುತ್ತಾ ಜಂಪಿಂಗ್ ರೇಸ್? ಜೆಡಿಎಸ್ನ ಹತ್ತರಿಂದ ಹನ್ನೆರಡು ಶಾಸಕರು ಕಾಂಗ್ರೆಸ್ ಸೇರ್ತಾರಾ? ರಾಜ್ಯದಲ್ಲಿ ಮತ್ತೆ ಶುರುವಾಗುತ್ತಾ ಜಂಪಿಂಗ್ ರೇಸ್ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಜೆಡಿಎಸ್ನ ಹತ್ತರಿಂದ ಹನ್ನೆರಡು ಶಾಸಕರು ಕಾಂಗ್ರೆಸ್ ಸೇರ್ತಾರಾ? ಮದ್ದೂರ್ನಲ್ಲಿ ಸದ್ಯ ಶಾಸಕರ ಒಂದು ಮಾತು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ನಮ್ಮ ಪಕ್ಷದ ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗ್ತಿದ್ದಾರೆ, ಜೊತೆಯಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ನಮ್ಮ ಪಕ್ಷದ ಜೊತೆ ಇದ್ದಾರೆ. ಇನ್ನು ಜೆಡಿಎಸ್ ಎಲ್ಲಿದೆ, ಶಾಸಕರು ಎಲ್ಲಿದ್ದಾರೆ, ದುರ್ಬಿನ್ ಹಾಕಿ ಹುಡುಕಬೇಕು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಶಾಸಕ ಉದಯ್. ಕಾಂಗ್ರೆಸ್ ಪಕ್ಷವನ್ನ ದುರ್ಬಿನ್ ಹಾಕಿ ಹುಡುಕಬೇಕು ಅನ್ನೋದಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ರು. ಹೀಗಾಗಿ ಸದ್ಯ ಇವೆಲ್ಲ ಹೇಳಿಕೆಗಳು ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಿದೆ, ಮತ್ತೆ ಜಂಪಿಂಗ್ ರೇಸ್ ಶುರು ಆಗುತ್ತಾ ಅನ್ನೋದಾಗಿ.
ಈಗ ಯಾರನ್ನು ದುರ್ಬೀನ್ ಹಾಕಿ ಹುಡುಕ್ತಾವ್ರೆ? ಜೆ ಡಿ ಎಸ್ ಎಲ್ಲಿದೆ, ಶಾಸಕರೆಲ್ಲವರು ಜೆ ಡಿ ಎಸ್ ಅವರು, ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲವ್ರೆ ಅಂತ ಹುಡುಕು ಪರಿಸ್ಥಿತಿ ಈಗಾಗಲೇ ಬಂದಿದೆ. ಮನೆಯಲ್ಲೆಲ್ಲ ಸಾರ್ತಾ ಇದ್ರು ಮೈಕಲ್ಲಿ, ಬನ್ರಪ್ಪ ಕೂತ್ಕೊಳ್ಳಿ, ಚೇರ್ ಖಾಲಿ ಬಿಡಬೇಡಿ ಕೂತ್ಕೊಳ್ಳಿ, ಚೇರ್ ಖಾಲಿ ಬಿಡಬೇಡಿ ಕೂತ್ಕೊಳ್ಳಿ ಅಂತ ಎಲ್ಲ ನನ್ನ ಮೊಬೈಲಲ್ಲಿ ನೋಡಿದೆ.
ಹೌದು ಅಲ್ಲ ಸರ್, ಕೆ ಎಂ ದೊಡ್ಡಿಲಿ
ಇಂಥ ಪರಿಸ್ಥಿತಿ ಬಂದಿದೆ. ಇರೋ ಇರೋ ಹದಿನೆಂಟು ಜನ ಶಾಸಕರಲ್ಲಿ ಅಧಿಕೃತವಾಗಿ ಪಾರ್ಟಿಲಿ ಉಳ್ಕೊಂಡಿರೋರು ಎಷ್ಟು ಅನ್ನೋದನ್ನ ನೀವು ಅವ್ರನ್ನ ಕೇಳಬೇಕು. ಜೆ ಡಿ ಎಸ್ ಪಕ್ಷದಿಂದ ಗೆದ್ದವ್ರೆ ಗೆದ್ದವರೇ ಅಲ್ಲಿ ಪಾರ್ಟಿಲಿ ಉಳ್ಕೊಂಡಿಲ್ಲ. ಅಧಿಕೃತವಾಗಿ ಕಾಂಗ್ರೆಸ್ ಜೊತೆ ಅಲ್ಲಿ ಇಲ್ಲಿ ಸಭೆಗಳು ಸಮಾರಂಭದಲ್ಲಿ ಅಧಿಕೃತವಾಗಿ ಭಾಗವಹಿಸ್ಕೊಂಡು ಇದ್ದಾರೆ. ಈಗ ಅವ್ರನ್ನ ಹುಡುಕ್ಬೇಕು, ಕಾಂಗ್ರೆಸ್ನವ್ರನ್ನ ಹುಡುಕ್ಬೇಕು, ಅವ್ರನ್ನ ಕೇಳ್ಬೇಕು ಸ್ವಲ್ಪ.
ಈ ಕಾಂಗ್ರೆಸ್ ಪಕ್ಷದ ಸಂಪರ್ಕದಲ್ಲಿ ಎಷ್ಟು ಜನ ಶಾಸಕರು ಜೆ ಡಿ ಎಸ್ ಅವರಿಗೆ ತಮಗೂ?
ಸುಮಾರು ಹತ್ತೆರಡು ಜನ ಈಗ ಆಲ್ಮೋಸ್ಟ್ ಅಲ್ಲಿ ಕಾಂಗ್ರೆಸ್ಸಿಗೆ ಸೇರಿದಂಗೆ. ಈಗ ಗೆದ್ದವರೇ, ಈಗ ಚಿಹ್ನೆಯಲ್ಲಿ ಗೆದ್ದವರೇ ಜೆ ಡಿ ಎಸ್ ಶಾಸಕರು ಅಂತ ಕರ್ಸ್ಕೋತಾರೆ ಅಷ್ಟೇ. ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಇವರು ಕಾಂಗ್ರೆಸ್ ಪಕ್ಷದ ಜೊತೆನೇ ಇದ್ದಾರೆ ಈಗ.